ಇರ್ಲಿ ಕೂಡ.
ಇರ್ಲಿ ಯಾನ್ ಇರ್ಲಿ, ಬೀರಪ್ಪನ ಗುಡಿಯಾಗಿದ್ರೆ ಏನ್ ಮನ್ಯಾಗಿದ್ರೆ ಏನ್ ಬಡ್ಕೊಳ್ಳ್ರಿದ್ದೇವು ಯಾನ್ ಇಲ್ಲಿ ಅಂದ್ರ ಢಾಲ್ನ ಢಾಲ್ ಯಾಕೆ ಬ್ಯಾಡತ್ತೀನಪ್ಪ ಅಂದ್ರ ವಾದ ಪ್ರತಿವಾದ ಹೆಚ್ಚಾಗಿ ಮ್ಯಾಳುಗಳ ಮನ ಮನಸ್ಸು ವೈಮನಸ್ಸಾಗಿ ತಿಳಿತೇನ.
ಏನಿಲ್ಲಿ. ಹಾ, ಇರ್ಲಿ ಇರ್ಲಿ, ಸಂತೋಷ. ಹಾ ಹಾ
ಅವ ಎಟ್ಟೇ ಸಣ್ಣ ಸಣ್ಣ ಅಕ್ಕಿ ಜಗ ಹಾಡ್ತಾಳೆ ಈಗ.
ಹಾ
ನಾಲ್ಕು ಮಲೆ ಅಲ್ಲಿ ಕರ್ನಾಟಕ ಮಾರಾಟದ ಹೆಸರು ಅಕಿದು. ಏ ಉಮದಿ ಮಾರ ಎಂದು ಹಾಡಿಕಿತ್ತು ಮಾರಾಯ ಒಯ್ದಂದ್ರ ಅಕ್ಕಿದ ಅಪಮಾನ. ಐವತ್ತು ವರ್ಷ ಹಾಡಿಕೆ ನಾ ಯಾರಿಗೆ ಮಾಡ್ಲಿಲ್ಲ ಸುಳಿ ಮಗ.
ಹಾ
ಮತ್ತ ನಾನು ಹೋದ್ರ ಅಕ್ಕಿ ಜರ ಕೊಟ್ರೆ ತಿಳಿ ನೀವು ನಂದು ಅಪಮಾನ.
ಹಾ
ಅದು ವಿಷಯಗಳು ಬೆಳಿತಾವ, ಮುಂದಿನ ಫಲ ಎಲ್ಲಿ ಇಡ್ಲಾಕ್ ಹಚ್ಕೆ ಅಂತ ಕೆಡ್ಸೋ ಕಾಲಾಗ ಅವ್ ಬುದ್ಧಿ ಬರ್ತಾವ.
ಹೌದು ಹೌದು.
ಈ ಜನ ಹಿಂಗಾಗ್ಯದ ಮತ್ತೊಂದ್ ಜನ ಹೆಂಗ್ ಮಾಡೋ ಕಾಲಾಗ ವೈಮಾನಸ ಬೆಳಿಬಾರ್ದು ಅಂತ ಕಣ್ಣಲ್ಲಿ ಹಾಡು ಕೇಳಬೇಕು. ಇದು ಒಂದೇ ಮಲಕಾರಿ ಮಾರಾಯ ಸಾಕಿನ ಹಾ ಐದು ನೂರ ಒಂದ್ ರೂಪಾಯಿ ಕೊಟ್ಟಾರಪ್ಪ ಅಂದ್ರೆ ಮಲಕಾರ್ಸಿದ್ದ ಮುಗಿಸಿದ್ದ ಸದನ ಕಾಲ ಅವ್ರ ಮನಿ ಒಳಗ ತುಂಬಿ.
ಸಾತ್ಲ ಹೆಸರು ದೇವ್ರದೇ ಅದ.
ಏ ಮಾತಾಡ ಮಾತಾಡ ಬಾಕಿದೇನು ಮಾತಾಡ, ಚಲೋ ಮಾತಾಡ.
ಮಾತಾಡ್ ಮಾತಾಡಿ.
ಹಲೋ, ನಾ ಮೊದಲೇ ನನ್ನ ಚರಿತ್ರೆ ಹೇಳ್ಬೇಕಾಗ್ಯದ.
ಹಾ ಹಾ ಹೇಳ್ಬೇಕಾಗ್ಯದ. ಗಪ್ರಪ್ಪ
ಏಳನೇ ಸಾಲಿ ಕಲಿತಿದ್ದ, ಕೆಟ್ಟ ಉಡಾಳಿದ್ದ,
ಉಡಾಳಿದ್ದೆ. ಗಪ್ರಪ್ಪ ಗಪ್ರಪ್ಪ ಗಪ್ರ ಜರ ಗಪ್ರಿ.
ಕೆಟ್ಟ ಉಡಾಳಿದ್ದ, ಕಲ್ಲು ಹೊಡಿತಿದ್ದ, ಒಂದು ತುಡುಗು ಮಾಡ್ತಿದ್ದ.
ಹಾ ಹಾ
ಅಂತ ಹೇಳಾಗ ದಯಾನಂದ ಮಾಸ್ತರ್ ಅಂತೇಳಿ ನಮ್ಮವನೇ ನಮ್ಮೂರನವ ತಂದ ಕಟ್ಟಿ ಹಾಕಿ ಗಿಡಕ್ಕೆ ಬಡದ,
ಹಾ ಹಾ
ಗಿಡಕ್ಕೆ ಬಡದ ಕಟ್ಟಿ ಬಡದ.
ಹಾ
ತನ್ನ ಹೆಗಲ ಮ್ಯಾಲ ಇದ್ದಂತ ಎತ್ತಿಗೆ ಹೊಡೆಂತ ಬಾರ್ಕೋಲ ಇವ ಸತ್ಯ ನಿಂತ ನೋಡ್ರಿ ಮುಂದೆ, ಯಮದೇವರ್ ನಿಂತಂಗ ಇವ ಇದ್ದವನೇ.
ಹಾ ಯಮದೇವ್ರ. ಹಾ
ಚರ್ಮಿನ ಬಾರ್ಕೊಲ್ಲೆ ಬಡದ.
ಹಾ
ಒಯ್ದ ಕಿಶಂದ್ರ ಸತ್ಯ ಸಂಘದಾಗ ಕಾಲ ಕಳಿಲಕ್ ಹಚ್ಚದ.
ಹಚ್ಚದ.
ಆ ಸಂಘದ ಏ ಗಪ್ಕೊಂಡ್ರಿ, ನಾ ಯಾರಿಗೂ ಹೊಣೆಯಲ್ಲ.
ಓ ಗಪ್ಪ ಅಪ್ಪ. ಹಾ ಹಾಡ್ತಾಳ ಓಪ, ಹಾಡ್ತಾಳ ಗಪ್ಪ, ಹಾಡುತ್ತ ಗಪ್ಪ ಅಪ್ಪ.
ಏ ಅಕ್ಕನ ಮುತ್ತೆ ಬಂದ್ ಹಾಳಿ,
ದಮ್ಮಲ್ಲ ಮತ್ತ ಜನ ನಮ್ಮ ಸಂದರ್ಭ ಮುಗಿಲಿಲ್ಲ.
ನಾವೇನ್ ಹೇಳ, ನಾವ್ ಯಾರಿಗೆ ಏನು ಮಾತಾಡಲ್ಲ.
ದಮ್ರಪ್ಪ ನಮಗ್ ಗೊತ್ತಿಲ್ಲ.
ಅದಕ್ಕೆ ಏ ಗಪ್ಕೊಂಡ್ರೆ ಸರಿಯ. ಆ ಎಳ್ಯಾಗ ನೋಡ್ರಿ, ನಾ ಕೆಟ್ಟ ಓಡಾಡಿದ್ದ ಆ ಎಳ್ಯಾಗ ತಂದ ದಯಾನಂದ ಮಾಸ್ತರಿಗೆ ಸದ್ಯ ಕಬ್ಬಿಗೆ ಹೋಗ್ತಾನ.
ಹಾ
ನಾ ಎಲ್ಲಿ ಸತ್ಯ ಸಂಘದ ಕಾಲ ಆ ಸತ್ಯ ಸಂಘದಾಗ ಕಾಲ ಕಳ್ತೇನೋ ಮತ್ತು ಮಾಸ್ತರ ಅಮ್ಮಾಗಿ ಸಿದ್ಧನ ಮ್ಯಾಲ್ನಾಗ ಬಾ ಅಂದ್ರು ರೆಡಿನಿ,
ಹೌದು ಹೌದು. ಹಾ ಹಾ ರೆಡಿನೇ
ಬಂದ ಅಲ್ಲಿ ಸಾಯನೆ.
ಸಹಾಯನೇ ಮಾಡಿದಿ.
ಸತ್ಯ ಸಂಘ ಸತ್ಯ ಮಾಳಪ್ಪನ ಸಂಘದಾಗ ಬಂದ್ರು ರೆಡಿನಿ.
ರೆಡಿನೇ. ಹೌದು
ಈಗ ಸತ್ಯ ನಮ್ಮ ಗುರುಗಳಾದಂಥವ್ರು ಇವರು ನಮ್ಮ ತಂದೆ ಸ್ವರೂಪಿ.
ಹೌದು ಹೌದು.
ಇವರಿಗೆ ನಡೆದವ ಅರವತ್ತೈದು ವಯಸ್ಸ, ಕಡೆಗೆ ಅರವತ್ತು.
ಹಾ ಹಾ
ಆ ನಮ್ಮ ತಂದಿನೂ ಈಗ ಸದ್ಯ ಅರವತ್ತೆಂಟು ವಯಸ್ಸದವನ.
ಹಾ
ನಮ್ಮ ಈಗ ಸದ್ಯ ನಮ್ಮ ಕಾಕಾಗ ನಿಮಗೆ ತೋರಿಸ್ತಿ ಇಲ್ಲೇ ಕೂತ ನೋಡ್ರಿ, ಎಂಬತ್ತೈದು ವಯಸ್ಸದವ ಅದಾನ.
ಹಾ ಹಾ
ನಮ್ಮ ಇದ್ರ ಕೂತಾವ ನಮ್ಮ ಕಾಕಾನೇ ಅದಾನ್ರಿ.
ಹೌದು ಹೌದು
ಇವನು ಸತ್ಯ ಸಂಘ ಸಂಘ ಮಾಳಂಗರಾಯನ ಸತ್ಯ ಅಂದಾಗ ದುಡ್ದವನ.
ಹೌದು ಹೌದು.
ನನಗೆಲ್ಲಾ ಸಿದ್ಧರು ಹೊಟ್ಟೆ ಅಂತೇಳಿ ದುಡ್ಕೋತ ಬಂದಿದೆ.
ಹಾ.
ನನಗೆ ಯಾವ ದೇವ್ರನು ನನಗೇನ ಅಭ್ಯಂತರ ಇಲ್ಲ. ಏ ಗಪ್ಕೊಂಡು
ದಮ್
ಈಡ್ ಹಾಲು ಇಟ್ಟಿದ ತಿಂಡಿದ್ದವ್ರು
ಮಾತಾಡ್ಲಿ ಶಿವ, ದಮ್ಮರ ಇಡಿ.
ಹಲೋ ಹಲೋ
ನೋಡ ಮುತ್ತೆ ಅನ್ನತ್ತ ಪೂಜಾರಿಗೆ ಹಿಂಗಾಗ ಅಪಮಾನ ಮಾಡೋದು, ನೀವು ಹಾಡಬೇಡ್ರಿ ಅಂತ.
ಹೆಸರು ಹೇಳ್ರಿ. ಭಾರತಣ್ಣ ಪಾಟೀಲ್ ಸಾಕಿನ ಸಾತಲ್ಗಾಂವ್ ಐವತ್ತೊಂದು ರೂಪಾಯಿ ಕೊಟ್ಟಿರ್ತಾರ. ಕೊಟ್ಟಂತ ಮಹಾನ್ಯರಿಗೆ ಮಗು ಸಿದ್ಧ ಮಲಕಾರ ಸಿದ್ಧ ಪಟ್ಟಕ ಬಳ್ಳಿದ ಮಾಡ್ತಾರೆ. ಏನಾಯ್ತ್ರಿ?
ನಾವು ಹಾಡಲ್ಲ, ಹೋಗ್ತೀವಿ ಮನೆಗೆ.
ಏ ಅಮ್ಮ ಅವ ಮುತ್ತೆ ಬೈಲತ್ತವನ ಅವನಿಗೆ ಯಾಕೆ ಅಪಮಾನ ಮಾಡಿದ್ರಿ?
ಅವನಿಗೆ ಯಾಕೆ ಅಪಮಾನ ಮಾಡಿದ್ರಿ ಅಂತ ಮುತ್ತೆ?
ಮಾತಾಡತ್ತವನ ಮಾತಾಡತ್ತನವ.
ಓ ಬಾ ಪೂಜಾರಿ, ಮಾತಾಡ್ಬಾನಿ.
ಎರಡೇ ಮಾತು ಮಾಡಿ ಮುಗಿಸ್ ಬಾ.
ಓ ಬಾ ಮಣ್ಕರ್ ಮರೆ ಬಾನಿ. ಯಾರಿಗಾದ್ರೂ ಕಲಾಕಾರಿಗೆ ಅಪಮಾನ ಆದ್ರ ಅಟ್ಟೆ ರೀ.